ಸಾಕು ಬಿಡೆ ನೀತು, ಈಗ ಅವನ ಮೇಲೆ ಕಣ್ಣಿಟ್ಟೇನ್ ಪ್ರಯೋಜನ? ಈಗಾಗ್ಲೇ ಅವನು ಬೇರೆಯವ್ರ ಸೊತ್ತು.
ಬೇರೆಯವ್ರ ಸೊತ್ತಾದ್ರೆ ಏನಾಯ್ತು, ಈಗ್ಲೂ ಅವನಂದ್ರೆ ನಂಗೆ ತುಂಬಾ ಇಷ್ಟ.
ಇಷ್ಟಪಟ್ಟು ಏನೇ ಪ್ರಯೋಜನ? ಅವನಂತೂ ಕೇರ್ ಮಾಡಲ್ಲ. ಅವನ್ದು ಲವ್ ಮ್ಯಾರೇಜ್ ಅಂತ ಹೇಳ್ತಿದ್ರು. ಈಗಂತೂ ಅವ್ನ್ ಬೇರೆ ಹೆಂಗಸ್ರನ್ನ ಕಣ್ಣೆತ್ತಿನೂ ನೋಡಲ್ವೇ?
ಅದು ನೀವ್ ಅನ್ಕೊಂಡಿರೋದಷ್ಟೇ. ಸ್ವಲ್ಪ ಗಾಳಿ ನನ್ ಕಡೆ ಬೀಸಿದ್ರು, ಇಲ್ಲ ಪರಿಸ್ಥಿತಿ ನನ್ ಕಡೆ ವಾಲಿದ್ರು ಸಾಕು, ಏನ್ ಬೇಕಾದ್ರೂ ಆಗತ್ತೆ. Excuse me.
ತುಂಬಾ ಫಾಸ್ಟ್ ಆಗಿದ್ದಾಳೆ.
Hi Vivek.
Oh hi.
ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಶೂರ್, ಹೇಳಿ, ಏನೋ ಮಾತಾಡ್ಬೇಕು ಅಂದ್ರೆ?
ಹಾ, ನಿಮ್ ಮದ್ವೆಗೆ ಬರಕ್ಕಾಗ್ಲಿಲ್ಲ, ಸೊ ಅದಕ್ಕೆ ಸಾರಿ ಕೇಳೋಣ ಅಂತ. ನಾನು ಊರಲ್ಲಿ ಇರ್ಲಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, it's okay. ನಿಮ್ಮನೆ ಇಲ್ಲೇ ಎಲ್ಲ ಬರುತ್ತಲ್ಲ?
ಇಲ್ಲಿಂದ 7 ಕಿಲೋಮೀಟರ್ಸ್ ಅಷ್ಟೇ.
ಓಹ್,
ನೀವು ನೈಟೇ ಹೋಗ್ತಿದ್ದೀರಾ?
ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನ ಹೆಂಡತಿಯಿಂದ strict orders, no night driving, no drinking.
ಸರಿಯಾಗೇ ಹೇಳಿದ್ದಾರೆ. ಹೌದು, ಹೇಗಿದ್ದಾರೆ ನಿಮ್ಮ ಮಿಸ್ಸಸ್? ತುಂಬಾ ಸುಂದರವಾಗಿದ್ದಾರಂತೆ.
ಅಷ್ಟೇ ಅಲ್ಲ, ನನ್ನ ತುಂಬಾ ಪ್ರೀತಿಸ್ತಾಳೆ ಕೂಡ.
ಆದ್ರೂ ನಿಮ್ಮನ್ ಪಡೆಯೋಕೆ ನಿಮ್ಮ ಮಿಸ್ಸಸ್ ತುಂಬಾ ಅದೃಷ್ಟ ಮಾಡಿದ್ರು.
ನನ್ನ ಕೇಳಿದ್ರೆ ಆ ಅದೃಷ್ಟ ನಂದು.
ಅದಕ್ಕೂ ಕೇಳ್ಕೊಂಬರ್ಬೇಕಲ್ವಾ?
ಹಾ, ನಿಮ್ಮ ಮದ್ವೆ?
ನನ್ನ ಫಿಲಾಸಫಿನೇ ಬೇರೆ. ನಾವಿಲ್ಲಿರೋದು ಕೆಲವೇ ವರ್ಷ, ಎಂಜಾಯ್ ಮಾಡಿ ಖುಷಿಯಾಗಿರಿ. No attachment, no commitment. Show no,
ಓ ಅಯ್ಯೋ,
I am so sorry.
that's okay, that's okay. ನೋಡಿ, ಇದು ಕಲೆ ಹಾಗೆ ಉಳ್ಕೊಂಡ್ಬಿಡುತ್ತೆ, ವಾಶ್ ಮಾಡ್ಕೊಳ್ಳೋದು ಬೆಟ್ರು. ವಾಶ್ರೂಮ್ ಎಲ್ಲಿದೆ? ಏನ್ ಹಾಗೆ ನೋಡ್ತಾ ಇದ್ದೀರಾ? ಹೋಗಿ, ಅಲ್ಲೇ ವಾಶ್ರೂಮ್ ಇದೆ.
ಒಂದು ಚಿಕ್ಕ ಸಮಸ್ಯೆ ಇದೆ.
ಸಮಸ್ಯೆನಾ?
ನನಗೆ ಪಬ್ಲಿಕ್ ಟಾಯ್ಲೆಟ್ಸ್ ಅಂದರೆ ಸ್ವಲ್ಪ ಅಲರ್ಜಿ.
ಓ,
ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆ ಬೇರೆ ತುಂಬ ದೂರ ಇದೆ, ಹೀಗೆ ಹೇಗೆ ಹೋಗೋದು?
ಒಂದು ಕೆಲಸ ಮಾಡಿ, ನನ್ನ ರೂಮ್ ಎಲ್ಲೇ ಇದೆ, ನೀವು ಅಲ್ಲಿಗೆ ಬಂದು ಫ್ರೆಶ್ ಆಗ್ಬೋದು.
ನಿಮ್ಗೇನು ಸಮಸ್ಯೆ ಇಲ್ವಾ?
ನೋ ನೋ ನೋ, ಏನು ಸಮಸ್ಯೆ ಇಲ್ಲ, ಬನ್ನಿ ಬನ್ನಿ, please come.
Thank you,
Please come.
thank you. Can I use the washroom?
Yeah yeah sure sure, you can use the bathroom. ಅಪ್ಪ, ಫಸ್ಟ್ ಮೃದುಲಾ ಫೋನ್ ಮಾಡಬೇಕು. ಹಾಂ ಹಾಂ ಹಲೋ.
ಇಷ್ಟೊತ್ತಾದ್ರೂ ಯಾಕೆ ಫೋನ್ ಮಾಡಿಲ್ಲ?
ಅಯ್ಯೋ, ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೆ. ಅದೇನಾಯ್ತು ಅಂದ್ರೆ, ಅಲ್ಲ, ಏನು ಫೋನಯ್ಯ, ಸ್ವಿಚ್ ಆಫ್ ಮಾಡಿದ್ರು ಚಾರ್ಜ್ ಮುಗಿದೋಗುತ್ತೆ.
ಚಾರ್ಜ್ ಇರ್ಲಿಲ್ವಾ?
ಹ್ಞೂ, ಈಗ ಹಾಕ್ತೆ ಚಾರ್ಜ್ಗೆ. ಹೇಳು, ಊಟ ಆಯ್ತಾ?
ಈಗ ತಾನೇ ಮಾಡ್ದೆ. ನಿಮ್ದು?
ಜಸ್ಟ್ ಆಯ್ತು.
ಬೆಳಗ್ಗೆ ಎಷ್ಟೊತ್ತಿಗೆ ಹೊರಡ್ತಿದ್ರ ಅಲ್ಲಿಂದ?
ನಾನು ಒಂದ್ 6 ಹಂಗ್ ಹೊರಟು ನಾನೇ ಬಂದ್ಬಿಡ್ತೀನಿ.
ನಾನು ನಿಮ್ಮ ಹತ್ರ ಒಂದ್ ವಿಷಯ ಹೇಳ್ಬೇಕಿತ್ತು. ಈಗ್ಲೇ ಹೇಳ ಇಲ್ಲ ನಾಳೆ ನೀವು ಬಂದ್ಮೇಲೆ ಕೇಳ್ತೀರಾ?
ಈಗಲೇ ಹೇಳು ಚಿನ್ನ.
ಈಗ್ಲಾ ಬೆಳಗ್ಗೆನಾ?
ಹೇಳು ಅಂತ ಹೇಳದ್ನಲ್ಲ.
ನಮ್ಮ ಮನೆಗೊಬ್ರು ಗೆಸ್ಟ್ ಬರ್ತಿದ್ದಾರೆ.
ಓ, ಯಾರು? ನಿನ್ ಕಡೆನಾ ನನ್ ಕಡೆನಾ?
ನಮ್ ಕಡೆ.
ನಮ್ ಕಡೆನಾ ಅಂದ್ರೆ?
ನಮ್ ಮನೆಗೊಂದು ಪುಟ್ಟ ಪಾಪು ಬರ್ತಾ ಇದೆ ನಮ್ದು.
ಏನೋ ನಿಜವಾಗ್ಲು?
ಏನಾಯ್ತು?
ಏನಿಲ್ಲ, ನನ್ನ ಹೆಂಡತಿ ಹತ್ರ ಮಾತಾಡ್ತಾ ಇದ್ದೀನಿ.
ಯಾರೀ ಅದು?
ಯಾರಿಲ್ಲ, ರೂಮ್ ಬಾಯ್. ಅದ್ಬಿಡು, ನೀನ್ ಹೇಳು, ಕನ್ಫರ್ಮ್ ಆಯ್ತಾ?
ಚಿನ್ನ, ಡಾಕ್ಟರ್ ಇವತ್ ಬಂದು ಕನ್ಫರ್ಮ್ ಮಾಡಿದ್ರು.
Super super, congratulations mummy.
Wish the same daddy.
Thank you thank you thank you. ಸರಿ, ನಾನು ಈಗಲೇ ಹೊರಡ್ತೀನಿ.
ಆ ಸೀನ್ ಎಲ್ಲ ಬೇಡ, ನಾಳೆ ಬೆಳಗ್ಗೆ ಅಲ್ಲಿಂದ ಹೊರಡಿ, ಇದು mummy order.
O okay okay mummy. ಆಮೇಲೆ ಇವತ್ತು ಪಾರ್ಟಿಲಿ ಏನಾಯ್ತು ಗೊತ್ತಾ?
ಏನಾಯ್ತು? ಕುಡಿದ್ರಾ?
ಹಲೋ, ಹೇಳೋದು ಪೂರ್ತಿಯಾಗಿ ಕೇಳಿಸ್ಕೊ. ನಾನು ಕುಡಿಲಿಲ್ಲಮ್ಮ, ನನ್ನ ಕೊಲಿ.
ಏನಾಯ್ತು?
ಹಲೋ, ಏನಿಲ್ಲ ಏನಿಲ್ಲ, ನಾನು ಆಮೇಲೆ ಮಾಡ್ತೀನಿ, ಆಮೇಲೆ ಆಮೇಲೆ.
Hello hello.
Neetu, ಏನಿದೆಲ್ಲ
ಹೇಗ್ ಕಾಣ್ತಿದ್ದೆ ನಿನಗೆ?
ನೋಡು, ನನಗಿದೆಲ್ಲ ಸರಿ ಹೋಗೋದಿಲ್ಲ. ನೀನ್ ರೆಡಿ ಆಗು, ನಾನು ಡ್ರಾಪ್ ಮಾಡ್ತೀನಿ.
ಅಯ್ಯೋ, ನಾನು ರೆಡಿ ಆಗಕ್ ಆಗಲ್ವಲ್ಲ, ಡ್ರೆಸ್ ಒಣಗೋಷ್ಟ್ರಲ್ಲಿ ಬೆಳಗಾಗತ್ತೆ.
ಬೆಳಿಗ್ಗೆನಾ? ಏನ್ ಇಡೀ ಡ್ರೆಸ್ ವಾಶ್ ಮಾಡ್ಬಿಟ್ಯಾ?
ಹೌದು ಡಿಯರ್, ಬೆಳಿಗ್ಗೆ ತನಕ ಹೇಗಿದ್ರೂ ಅದು ಬೇಕಾಗಿಲ್ವಲ್ಲ.
ಸ್ಟಾಪ್ it Neetu. ನೋಡು, ನನಗಿದೆಲ್ಲ ಇಷ್ಟ ಆಗಲ್ಲ. ನೋಡು, ನನಗೆ ಮದುವೆ ಆಗಿದೆ, ನನಗೆ ಸುಂದರವಾದ ಹೆಂಡತಿದ್ದಾಳೆ, ನಾನು ಅವಳನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವಳು ಈಗ ತಾನೇ ಫೋನ್ ಮಾಡಿ ನಾನು ತಾಯಿ ಆಗ್ತಿದ್ದೀನಿ ಅಂತ ಹೇಳಿದಾಳೆ. I am very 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 thrilled. Please ಅದನ್ನ ಹಾಳು ಮಾಡಬೇಡ.
ಇಲ್ಲ, ನೀನ್ ನನಗ್ ಬೇಕು
ಅಯ್ಯೋ
ವಿವೇಕ್.
ಅಯ್ಯೋ, ಬಾ, ಗುಡ್ ನೈಟ್.
ಹಲೋ,
ಯಾರಿದು?
ಇದೊಳ್ಳೆ ಕತೆ ಆಯ್ತಲ್ಲ. ನೀನ್ ನನ್ ರೂಮ್ಗೆ ಫೋನ್ ಮಾಡಿ ನನ್ನೇ ಯಾರು ಅಂತ ಕೇಳ್ತಾ ಇದ್ಯಾ? ನೀನ್ ಯಾರು?
ಸಾರಿ, ರಾಂಗ್ ಕನೆಕ್ಷನ್ ಅನ್ಸುತ್ತೆ. ನನ್ನ ಹಸ್ಬೆಂಡ್ ರೂಮ್ ನಂಬರ್ಗೆ ಡಯಲ್ ಮಾಡಿದ್ದೆ.
ಓ, ವಿವೇಕ್ ತಾನೇ?
ಹೌದು, ನೀವ್ಯಾರು? ನನ್ ಗಂಡನ್ ರೂಮಲ್ಲಿ ಏನ್ ಮಾಡ್ತಿದ್ದೀರಾ?
ಯಾಕೆ ಈ ಥರ ಪೆದ್ ಪೆದ್ದ ಕ್ವಶನ್ ಕೇಳ್ತಿದ್ಯಾ? ನಾನು ನಿನ್ ಗಂಡನ್ ರೂಮಲ್ಲಿ ಇಷ್ಟು ಹೊತ್ತಲ್ಲಿ ಇನ್ನೇನ್ ಮಾಡ್ತಿರೋಕ್ ಸಾಧ್ಯ?
ಅವ್ರೆಲ್ಲಿ?
ಇನ್ನೊಂದ್ ಸ್ಟೂಪಿಡ್ ಕ್ವಶನ್. ಎಲ್ಲ ಮುಗಿದ್ಮೇಲೆ ಅವನ್ಯಾಕಿರ್ತಾನಿಲ್ಲಿ? ಅವನ್ ಹೋಗಿ ಸ್ವಲ್ಪ ಹೊತ್ತಾಯ್ತು. ಮಿಸ್ಟರ್ ವಿವೇಕ್, ನನ್ನನ್ನೇ ಬೇಡ ಅನ್ನೋಷ್ಟು ಧೈರ್ಯನಾ ನಿನ್ಗೆ? ನಿನಗಿದೆ.
ಹಲೋ, ಎಲ್ಲಿದ್ಯಾ ನೀನು?
ಓ, ಮತ್ತೆ ನೀನೇನಾ? ನೋಡ್ಪುಟಿ, ಅವ್ನ್ ನನ್ ಜೊತೆ ಇದ್ದಿದ್ ಖುಷಿನಲ್ಲಿ ಸೆಲ್ ಫೋನ್ನೇ ಮರ್ತ್ಬಿಟ್ಟು ಹೋಗಿದ್ದಾನೆ. ನಿನಗ್ ಬೇಕು ಅಂದ್ರೆ ಹೇಳು, ಕಳಿಸ್ಕೊಡ್ತೀನಿ. ಇಲ್ಲ ನಾನೇ ತಂದ್ಕೊಡ್ತೀನಿ.
ಮಮ್ಮಿ,
ನಾನ್ ಮೊದಲೇ ಹೇಳಿದ್ದೆ ತಾನೆ, ಅವನನ್ನು ಒಂಟಿಯಾಗಿ ಎಲ್ಲೂ ಹೋಗೋಕ್ ಬಿಡಬೇಡ, ಜೊತೆಗೆ ನೀನು ಹೋಗು ಅಂತ.
ಮಮ್ಮಿ, ಅವನಿಗೆ ನನಗ್ ಮೋಸ ಮಾಡೋದಕ್ಕೆ ಮನಸ್ಸು ಹೇಗ್ ಬಂತು ಮಮ್ಮಿ?
ಮೊದಲು ನೀನು ಸಮಾಧಾನ ಮಾಡ್ಕೋಕಂದ. ಅವನ್ ಬಂದ ತಕ್ಷಣ ನನ್ಗೊಂದು ಫೋನ್ ಮಾಡು.
ಸರಿ ಮಮ್ಮಿ.
ಇದ್ರ ಬಗ್ಗೆ ಅವನ ಜೊತೆ ಏನು ಮಾತಾಡ್ಬೇಡ, ನಾನ್ ಬರೋವರೆಗೂ ವೇಟ್ ಮಾಡು, ಅರ್ಥ ಆಯ್ತಾ?
ಇಷ್ಟೊತ್ತಿನಲ್ಲಿ ಯಾರೇ ಅದು?
ಮೃದುಲಾ, ಅವಳ ಗಂಡ ಯಾವ್ದೋ ಹುಡುಗಿ ಜೊತೆ ಹೋಟೆಲಲ್ಲಿ ಇದ್ದಾನಂತೆ.
ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡ್ತೀಯ? ಇದ್ರೆ ಇರ್ಲಿ ಬಿಡು.
ಏನ್ ಒಟ್ಕೊಡ್ತಾ ಇದ್ದೀರಾ? ನಮ್ ಮುದ್ದಿನ ಅಳಿಯ ಯಾವಳೋ ಒಬ್ಬಳ ಜೊತೆ ಹೋಟೆಲ್ ಇದ್ದಾನಂತೆ.
ಇನ್ನೊಬ್ಬಳ ಜೊತೆನಾ? ಇಷ್ಟು ಬೇಗ? ಯಾರವಳು?
ನಾನೇ ಅವನಿಗೆ ಫೋನ್ ಮಾಡಿ ತಿಳ್ಕೊತೀನಿ.
ಮೊನ್ನೆ ಮೊನ್ನೆ ತಾನೇ ಮದುವೆ ಆಗಿದೆ.
Hello Vivek.
ಅಷ್ಟರೊಳಗೆ?
Hello,
Lady voice. Hello, ಯಾರೇ ನೀನು? ನನ್ನ ಅಳಿಯನ ಜೊತೆ ಅಲ್ಲೇನ್ ಮಾಡ್ತಿದ್ಯಾ ನೀನು?
ಓ ಅತ್ತೆನಾ? ಏನ್ ಬೇಕಾಗಿತ್ತು?
ಆ ನನ್ನ ಅಳಿಯ ವಿವೇಕ್ ಬೇಕು, ಅವನ್ ಕೈ ಫೋನ್ ಕೊಡು.
ಓಹೋ, ನಿಮ್ಮ ಅಳಿಯ ನಿಮಗ್ ಬೇಕಾ? ಹಾಗಾದ್ರೆ ನಿಮ್ ಮಗಳ ಗತಿ ಏನು? ಅವಳಗ್ ಬೇಡ್ವಂತ ಅವನು?
ಮಾನಗೆಟ್ಟವಳು ಹೇಗ್ ಮಾತಾಡ್ತಾಳೆ ನೋಡಿ. ಬೈರಿ, ಚೆನ್ನಾಗ್ ಬೈರಿ.
ಹಲೋ, ಯಾರು ನೀನು?
ಕೆಟ್ಟ ಕೆಟ್ಟದಾಗಿ ಬೈರಿ.
ಅಬ್ಬಾ, ಕಡೆಗೂ ಒಬ್ಬ ಗಂಡ್ಸು, ಮಾವನೇ ಇರ್ಬೇಕು. ಹಾಯ್ ಡಿಯರ್, ನಿಮ್ ವಾಯ್ಸ್ ತರನೇ ನೀವು ಹ್ಯಾನ್ಸಮ್ ಆಗಿದ್ದೀರಾ.
ಯಾರು ನೀನು? ಏನ್ ಬೇಕಾಗಿತ್ತು?
ನಾನ್ ಯಾರು ಅಂತ ಹೇಳಲ್ಲಪ್ಪ, ಏನ್ ಬೇಕು ಅಂತ ಹೇಳ್ತೀನಿ. You, I want you now. ಬರಲ್ವಾ ಡಿಯಾ?
ಈಗ ಲೇಟ್ ಆಗಿದೆ, ಬೆಳಿಗ್ಗೆ ಬರ್ತೀನಿ, ಓಕೆನಾ?
ಏನ್ ಮಾತಾಡ್ತಿದ್ದೀರಾ? ಎಲ್ಲ ಹೋಗ್ತೀರಾ?
ಅವಳು ನನ್ನನ್ನು ಕರೆದಳು, ವಿವೇಕ್ ಹತ್ರ ಮಾತಾಡೋಕೆ ಅನ್ಕೊಂಡು ಈಗ ಲೇಟ್ ಆಗಿದೆ, ಬೆಳಿಗ್ಗೆ ಬರ್ತೀನಿ ಅಂದೆ. ಏನ್ ತಪ್ಪು?
ಅಯ್ಯೋ ದೇವ್ರೆ, ಈ ಮನುಷ್ಯನ್ ಕಟ್ಕೊಂಡು ನಾನು ಎಲ್ ಸಾಯ್ಲಿ?
ಏನಾಯ್ತಂಥದ್ದು?
ಅಯ್ಯೋ ರೀ, ಅವಳು ಒಂಥರ ಹುಡುಗಿರಿ. ಈ ಟೈಮಲ್ಲಿ ಅವಳು ನಿಮ್ಮನ್ನ ಕರೀತಿದ್ದಾಳಂದ್ರೆ ಸುಮ್ನೆ ಮಾತಾಡೋಕ್ ಅನ್ಕೊಂಡಿದ್ದೀರಾ?
ಹಾ, ಮಾತಾಡೋಕೆ. ಮಾತಾಡದೇ ಇದ್ರೆ ಹೇಗೆ ಗೊತ್ತಾಗುತ್ತೆ ಅವಳು? ಓ ಮೈ ಗಾಡ್, ಎಂಥ ದಡ್ಡ ನಾನು.
ಈಗ್ಲಾದ್ರೂ ಅರ್ಥ ಆಯ್ತಲ್ಲ, ನನ್ ಪುಣ್ಯ.
ದೇವ್ರೆ, ಬಚಾವಾದೆ ಸದ್ಯ. ಮೊದಲು ಮೃದುಲಾಗಿ ಫೋನ್ ಮಾಡಬೇಕು. ಅಯ್ಯೋ ದೇವ್ರೆ, ಮೊಬೈಲ್ನ ಚಾರ್ಜ್ ಹಾಕ್ಬಿಟ್ಟು ಹಾಗೆ ಬಂದ್ಬಿಟ್ನಲ್ಲ, ಏನ್ ಮಾಡೋದು ಇವಾಗ? ಮೊಬೈಲ್ ಹೋದ್ರೆ ಹಾಳಾಗೋಗ್ಲಿ, ಮತ್ತೆ ನಾನಲ್ಲಿ ಹೋದ್ರೆ ಅವಳನ್ನ ರೇಪೆ ಮಾಡ್ಬಿಡ್ತಾಳೆ.
ಹಲೋ,
ಇದು ಮಿಸ್ಟರ್ ವಿವೇಕ್ ಅವ್ರ ಮನೇನಾ?
ಹೌದು.
ನಾವು ಮಹಾವೀರ್ ಹಾಸ್ಪಿಟ್ಲಿಂದ ಫೋನ್ ಮಾಡ್ತಾ ಇದ್ದೀವಿ.
ಹಾ, ವಿವೇಕ್ ಏನಾಯ್ತು?
ವಿವೇಕ್ಗೇನೂ ಆಗಿಲ್ಲ, ಆದ್ರೆ ಅವ್ರ ಹೆಂಡತಿಗೆ ಒಳ್ಳೇದೇ ಆಗಿದೆ.
ಅವ್ರ ಹೆಂಡತಿ?
ಹಾ, 10 ನಿಮಿಷದ ಹಿಂದೆ ಅವ್ರ ಹೆಂಡತಿಗೆ ಒಂದ್ ಮುದ್ದಾದ ಹೆಣ್ಮಗು ಆಯ್ತು.
ತಾಯಿ ಮಗು ಇಬ್ರು ಆರೋಗ್ಯವಾಗಿ. Hello hello mummy.
ನಿನ್ ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿರು, ನಾನ್ ಬರ್ತಾ ಇದ್ದೀನಿ.
ಆದ್ರೆ ಮಮ್ಮಿ.
ಆದ್ರೆ ಗಿದ್ರೆ ಏನಿಲ್ಲ, ರೆಡಿ ಇರು ಅಷ್ಟೇ. ಇನ್ನೊಂದ್ ನಿಮಿಷ ನೀನ್ ಆ ಮನೆಯಲ್ಲಿ ಇರಬಾರ್ದು.
ಈಗೇನಾಯ್ತು? ಹೋಟ್ಲಲ್ಲಿದ್ದ ಹುಡುಗಿಗೆ ಡೆಲಿವರಿ ಆಯ್ತಾ?
ಬನ್ನಿ, ಮೃದುಲನ್ ಕರ್ಕೊಂಡ್ ಬರ್ಬೇಕು.
ಈಗ್ಲೇನಾ? ಬೆಳಿಗ್ಗೆ ಹೋದ್ರೆ ಆಗಲ್ವಾ?
ಈಗ್ಲೇ ಹೋಗ್ಬೇಕು, ಬನ್ನಿ.
ನಾನು ಬಟ್ಟೆ ಬದಲಾಯಿಸಿ ಬರ್ತೀನಿ.
ಅಗತ್ಯ ಇಲ್ಲ, ನಾವು ಹೋಗ್ತಿರೋದು ಮದುವೆಗಲ್ಲ.
ಮತ್ ನೀನ್ ಬದಲಾಯಿಸ್ತಾ ಇದೀಯಾ?
ಏನಾಯ್ತಕ್ಕ?
ಎರಡ್ ತಪ್ಪುಗಳು.
ಎರಡ?
ಒಂದು, ನಮ್ ಮುದ್ದಿನ ಮಗಳು ಆ ನಾಲಾಯಕ್ ಸ್ಟುಪಿಡ್ ಇಡಿಯಟ್ ನ ನಂಬಿ ಪ್ರೀತಿಸಿದ್ದು. ಎರಡನೇ ತಪ್ಪು, ನಾವೆಲ್ಲ ಸೇರಿ ಅವ್ರಿಗೆ ಮದುವೆ ಮಾಡಿಸಿದ್ದು.
ಯಾಕಮ್ಮ ಈಗ ಅಂತದೇನಾಯ್ತು?
ರಾತ್ರಿ 10 ಗಂಟೆಗೆ ಇವಳು ಅವನಿಗೆ ಫೋನ್ ಮಾಡಿದ್ರೆ ಯಾರೋ ಒಬ್ಬ ಹುಡುಗಿ ಆ ಫೋನ್ ನ ರಿಸೀವ್ ಮಾಡ್ತಾಳೆ. 12ಕ್ಕೆ ಯಾವುದೋ ಆಸ್ಪತ್ರೆಯಿಂದ ಯಾರೋ ಫೋನ್ ಮಾಡಿ ಅವನ್ ಹೆಂಡತಿಗೆ ಹೆರಿಗೆ ಆಯ್ತು ಅಂತ ಅನೌನ್ಸ್ ಮಾಡ್ತಾಳೆ.
ಅಕ್ಕ, ಅದು ಒಂದೇ ಹುಡುಗಿನ ಅಥವಾ ಬೇರೆ ಬೇರೆ ಹುಡುಗಿರ? ಯಾಕಂದ್ರೆ ಒಂದೇ ಹುಡುಗಿಗೆ 2 ಅವರಲ್ಲಿ 2 ಡೆಲಿವರಿ ಹೆಂಗಾಗತ್ತೆ?
ಮಂಜು, ಬಾಯ್ ಮಂಜು. ಒಬ್ಳು ಇಬ್ರು, ಅದರಿಂದ ಏನು ವ್ಯತ್ಯಾಸ ಆಗಲ್ಲ. ಇದೊಂದು ಅನೈತಿಕ ಸಂಬಂಧ ಅಷ್ಟೇ.
ಅಷ್ಟೇನಾ?
ರೀ, ಆ ವಿವೇಕ್ ನಮ್ಮನ್ನ ಮೋಸ ಮಾಡಿದಾನೆ.
ನೋಡಿ ನೋಡಿ, ವಿವೇಕ್ನನ್ನ ಒಂದು ಮಾತು ವಿಚಾರಿಸದೆ ನಾವು ಯಾವ್ಯಾವ್ದು ತೀರ್ಮಾನಕ್ಕೆ ಬರೋದು ಬೇಡ. ಇವೆಲ್ಲ ಕಾಕತಾಳೀಯ ಇರಬಹುದು, ಕೋಇನ್ಸಿಡೆನ್ಸ್. ಅವನನ್ನು ನೋಡಿದ್ರೆ ಅವನ ಅಂಥ ಮನುಷ್ಯ ಅಂತ ಕಾಣಿಸಲ್ಲ.
ಅಯ್ಯಯ್ಯಯ್ಯ ಭಾವಾ, ಮುಖ ನೋಡಿ ಮನೆ ಹಾಕ್ಬೇಡಿ. ನೋಡಿ ನೋಡಿ ನೋಡಿ, ನೀವು ನೋಡೋದಕ್ಕೆ ಎಷ್ಟೊಂದು ಡೀಸೆಂಟ್ ಆಗಿ ಕಾಣಿಸ್ತೀರಾ. ಹಂಗನ್ಬಿಟ್ಟು ಆ ಟಿವಿ ಸೀರಿಯಲ್ ಆರ್ಟಿಸ್ಟ್ ಅವಳನ್ನೇನು ಸುಮ್ಮನೆ ಬಿಟ್ರಿ ನೀವು?
ಶಡಪ್! ಯಾವ ಹೊತ್ತಿನಲ್ಲಿ ಏನ್ ಮಾತಾಡ್ಬೇಕು?
Stop it! ನೀವಿಬ್ರು ನಿಲ್ಲಿಸ್ತೀರಾ? ಮಂಜು, ನಾಳೆ ಬೆಳಗ್ಗೆ ನೀನು ಮಾಡ್ಬೇಕಾಗಿರೋ ಕೆಲಸ ಒಂದೇ ಒಂದು, ಆ ಲಾಯರ್ ಮೂರ್ತಿನ ಇಲ್ಲಿ ಕರ್ಕೊಂಡ್ ಬರೋದು. ಅರ್ಥ ಆಯ್ತಾ?
ಆಯ್ತು, ಸರಿ
ಲಾಯರ್ ಯಾಕೆ?
ನಮಗೆ ಅಂತ ಅಳಿಯನ ಅವಶ್ಯಕತೆ ಇಲ್ಲ. ಮಂಜು, ಲಾಯರ್ ನಾಳೆ ಬೆಳಗ್ಗೆ.
ಸರಿ, ಲಾಯರ್.
ನಮ್ ಪುಣ್ಯ, ನಮ್ ಮಗಳಿನ್ನೂ ಗರ್ಭಿಣಿ ಆಗಿಲ್ಲ. ಅಯ್ಯೋ, ಇಲ್ದೆ ಹೋಗಿದ್ರೆ ಅದಿನ್ನೂ ರಾಧಾಂತ ಆಗಿರ್ತಿತ್ತು.
ಮಮ್ಮಿ,
ನೀನೇನು ಯೋಚನೆ ಮಾಡ್ಬೇಡ ಕಂದ, ನಿನ್ಗಿನ್ನೂ ಚಿಕ್ಕ ವಯಸ್ಸು, ಎಲ್ಲ ನಮಗ್ ಬಿಟ್ಬಿಡು.
ಅದೆಲ್ಲ ಮಮ್ಮಿ,
ಮತ್ತೇನಮ್ಮ?
ನಾನು ತಾಯಿ ಆಗ್ತಾ ಇದ್ದೀನಿ.
ಸರಿ ಆಯ್ತು,
ನಿಜವೇ ಮಗಳೇ? ಕಂಗ್ರ್ಯಾಚುಲೇಷನ್ಸ್.
ಅಂದ್ರೆ ನಮ್ ಮನೆಗೊಂದ್ ಪುಟಾಣಿ ಪಾಪು ಆದಷ್ಟು ಬೇಗ ಬರುತ್ತೆ ಅಂತಾಯ್ತು.
ಆದಷ್ಟು ಬೇಗನ. ಆ ಪುಟಾಣಿ ಪಾಪು ಬೆಂಗಳೂರಲ್ಲಿ ಈಗಾಗಲೇ ಬಂದಾಗಿದೆ. ಅಕ್ಕ, ನಾನು ಬೆಳಗ್ಗೆನೆ ಹೋಗಿ ಲಾಯರ್ ಮೂರ್ತಿನ ಕರ್ಕೊಂಡ್ ಬರ್ತೀನಿ.
ಆತುರ ಪಡಬೇಡಿ, ಈಗ ಪರಿಸ್ಥಿತಿ ಬದಲಾಗಿದೆ. ನಮ್ಮ ಮಗಳು ಒಬ್ಳೇ ಇಲ್ಲ, ಅವಳ ಹೊಟ್ಟೆಯಲ್ಲಿ ಅವನ ಮಗು ಬೆಳೀತಾ ಇದೆ. ಇಂಥ ಸಮಯದಲ್ಲಿ ಅವಳ ಮನಸ್ಸು ಆದಷ್ಟು ತಿಳಿಯಾಗಿರ್ಬೇಕು. ಸುಮ್ ಸುಮ್ಮನೆ ವಿಷಯಗಳನ್ನು ಕೆದಕಿ ರಾಡಿ ಮಾಡೋದು ಬೇಡ. ವಿವೇಕ್ ಬರಲಿ, ಒಂದು ಸಲ ಒಂದು ಮಾತು ಅವನನ್ನು ಕೇಳೋಣ.
ಇಲ್ಲ ರೀ, ನಾನು ಆಲ್ರೆಡಿ ಡಿಸೈಡ್ ಮಾಡಿದೀನಿ. ನಾಳೆ ನಾವು ಲಾಯರ್ ಮೂರ್ತಿನ ಮೀಟ್ ಮಾಡ್ತೀವಿ.
ಕರೆಕ್ಟ್,
ನೀವೇನಾದ್ರೂ ಅವ್ರಿಗೆ ಬೇರೆ ಹೇಳ್ಕೊಡಕ್ ನೋಡಿದ್ರೆ ನಾವು ಬೇರೆ ಲಾಯರ್ನ ನೋಡ್ಕೋಬೇಕಾಗತ್ತೆ.
ಇದು ಕರೆಕ್ಟ್. ಹಾ.